ನಮಸ್ತೆ ಸ್ನೇಹಿತರೆ, ಮತ್ತೊಮ್ಮೆ ಎಲ್ಲರಿಗೂ Cook with Sai Keerthi YouTube ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತಿನ ದಿನ ನಾನು ಬೆಳಗ್ಗೆ 3:30ಯಿಂದನೇ ನನ್ನ ದಿನಚರಿಯನ್ನು ಶುರು ಮಾಡಿದ್ದೀನಿ. ಬ್ರಾಹ್ಮಿ ಮುಹೂರ್ತದ ಪೂಜೆಯನ್ನು ಹಿಡಿದಿರೋದ್ರಿಂದ ಬೆಳಗ್ಗೆ ಬೇಗನೆ ಏಳಬೇಕಾಗತ್ತೆ. ಹಾಗಾಗಿ ನನ್ನ ದಿನಚರಿ ಇವತ್ತಿನ 3:30 ಬ್ರಾಹ್ಮಿ ಮುಹೂರ್ತದಲ್ಲೇ ಶುರುವಾಗಿದೆ ಸ್ನೇಹಿತರೆ. ಹೇಗೆ ದಿನನಿತ್ಯ ನಾನು ಎದ್ದೇಳ್ತೀನಲ್ಲ, ಅದೇ ರೀತಿ ಎದ್ದು ನನ್ನ ದಿನನಿತ್ಯದ ನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು, ಸ್ನಾನ ಮಾಡಿಕೊಂಡು, ಹಾಗೆ ಹೊಸಲಿನ ಪೂಜೆ, ರಂಗೋಲಿ, ದೇವ್ರ ಪೂಜೆ ಎಲ್ಲವನ್ನ ಮಾಡಿಕೊಂಡು ನಂತರ ಅರಳಿ ವೃಕ್ಷಕ್ಕೆ ಹೋಗಿ ಪೂಜೆ ಕೂಡ ಮಾಡ್ಕೊಂಡಿದ್ದೀನಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ತಲೆ ಕೂದಲು ಉದುರದೇ ಇರೋ ಹಾಗೆ, ಹಾಗೆ ಚರ್ಮದ ಕಾಂತಿ ಕೂಡ ಹೊಳೆಯುವಂಥ ಒಂದು detox drink ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಮುಳುಗಾಯಿ ಎಣ್ಗಾಯಿ, ತುಂಬ ರುಚಿಯಾದ ಬದನೆಕಾಯಿ ಎಣ್ಣೆಗಾಯಿ ಸುಲಭವಾಗಿ ಯಾವ ರೀತಿ ಮಾಡ್ಕೊಳ್ಬೇಕು ಅಂತೇಳಿ ತಿಳಿಸ್ತಾ ಇದ್ದೀನಿ. ಜೋಳದ ರೊಟ್ಟಿಯನ್ನು ಕೂಡ ಸುಲಭವಾಗಿ ಹೇಗೆ ಮಾಡ್ಕೊಳ್ಳೋದು ಅಂತೇಳಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯೆ ಮಧ್ಯೆ ನಿಮಗೆ ಬೇಕಾದ ಮಾಹಿತಿಗಳನ್ನು ಕೂಡ ಕೊಡ್ತಾ ಹೋಗ್ತೀನಿ. ಹಾಗೆ ಇವತ್ತಿನ ವ್ಲಾಗಲ್ಲಿ ನಾನು ಅನೇಕ ರೀತಿಯ ಟಿಪ್ಸ್ಗಳನ್ನು, ಆರೋಗ್ಯಯುತವಾದ ಟಿಪ್ಸ್ಗಳನ್ನು ತಿಳಿಸ್ತಾ ಇದ್ದೀನಿ. ಮೈ ಕಡ್ತಾ ಬರ್ತಾ ಇದೆ, ನಂಜಾಗ್ತಾ ಇದೆ ಅನ್ನೋರಿಗೂ ಮನೆ ಮದ್ದನ್ನು ತಿಳಿಸ್ತಾ ಇದ್ದೀನಿ. ಧನುರ್ಮಾಸದಲ್ಲಿ ನಾವು ಪೂಜೆಯನ್ನ ಬೆಳಗ್ಗೆನೆ ಮಾಡ್ಕೊಳ್ಬೇಕಾಗತ್ತೆ, ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡ್ಕೊಳ್ಬೇಕು. ಯಾಕಂದ್ರೆ ಧನುರ್ಮಾಸವನ್ನ ದೇವತೆಗಳ ಹಗಲಿನ ಸಮಯ, ಬ್ರಾಹ್ಮಿ ಮುಹೂರ್ತದ ಸಮಯ ಅಂತ ಹೇಳಿ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ನಾವು ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಮಾರ್ಗಶಿರ ಮಾಸದಲ್ಲಿ ಪೂಜೆ ಮಾಡ್ಕೊಂಡ್ರೆ ಅತ್ಯಂತ ಶ್ರೇಷ್ಠ ಫಲ ಸಿಗತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಈ ಮಾರ್ಗಶಿರ ಮಾಸದಲ್ಲಿ ಅರಳಿ ವೃಕ್ಷವನ್ನ ಪೂಜೆ ಮಾಡುವ ಒಂದು ಪದ್ಧತಿಯನ್ನು ಬೆಳೆಸ್ಕೊಂಡಿದ್ದಾರೆ. ಯಾಕಂದ್ರೆ ಇದಕ್ಕೋಸ್ಕರ ನಾರ ಒಳ್ಳೇದಾಗ್ಲಿ ಅಂತ ಹೇಳಿ ಒಂದು ಸಂಕಲ್ಪ ಮಾಡಿಕೊಂಡು ನಾವು ಪೂಜೆ ಮಾಡೋ ಕಾರಣಕ್ಕಾದ್ರೂ ನಾವು ಎದ್ದೇಳ್ತೀವಲ್ವಾ, ಇದರಿಂದ ನಮ್ಮ ಇಚ್ಛೆಗಳು ಈಡೇರ್ತವೆ. ಹಾಗೆ ನಾವು ಮಾಡಬೇಕಾಗಿರೋ ಸೇವೆ ಕೂಡ ಸರಿಯಾದ ಸಮಯಕ್ಕೆ ದೇವರಿಗೆ ಸಲ್ಲತ್ತೆ. ಇದರಿಂದ ನಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಅಡೆತಡೆಗಳು, ಸಮಸ್ಯೆಗಳು ದೂರವಾಗ್ತಾ ಹೋಗ್ತವೆ ಸ್ನೇಹಿತರೆ. ಅದೇ ಉದ್ದೇಶ ಆಗಿರುತ್ತೆ. ಹಾಗಾಗಿ ಹಿಂದಿನ ಕಾಲದಲ್ಲಿ ಏನೇ ಮಾಡಿರಲಿ ನಮ್ಮ ಪೂರ್ವಜರು, ಖಂಡಿತವಾಗಿಯೂ ಅದು ನಮ್ಮ ಒಳ್ಳೇದಕ್ಕೆ ಮಾಡಿರ್ತಾರೆ ಸ್ನೇಹಿತರೆ. ಇವೆಲ್ಲ ಆಚರಣೆಗಳು ಮನಸ್ಸಿಗೆ ತುಂಬ ಅಂದರೆ ತುಂಬ ಹಿತ ಕೊಡ್ತವೆ, ಖುಷಿ ಕೊಡ್ತವೆ, ಹಾಗೆ ಆರೋಗ್ಯವನ್ನು ಕೊಡ್ತವೆ ಸ್ನೇಹಿತರೆ. ಎದ್ದೇಳ್ಬೇಕಷ್ಟೇ, ಸ್ವಲ್ಪ ಕಷ್ಟ ಅನ್ಸುತ್ತೆ, ಚಳಿಗಾಲ ಅಲ್ವಾ, ಆದ್ರೂ ಕೂಡ ಒಂದು ಸ್ವಲ್ಪ ಮೈ ಕೊಡಗಿ ನಾವು ಎದ್ಬಿಟ್ವಿ, ಎದ್ದೇಳ್ಬೇಕು, ನಾವು ಪೂಜೆ ಮಾಡಬೇಕು, ಏನಾದರೂ ಕೆಲಸನೂ ಬೇಗ ಆಗುತ್ತೆ, ಆರೋಗ್ಯಕ್ಕೂ ಒಳ್ಳೇದಾಗತ್ತೆ, ಏನಾದರೂ ಸ್ವಲ್ಪ ವ್ಯಾಯಾಮ ಮಾಡ್ಬೋದು, ವಾಕಿಂಗ್ ಹೋಗ್ಬೋದು, ಈ ರೀತಿ ಎಲ್ಲ ಅನ್ಕೊಂಡ್ರೆ ಹಾಗೆ ಆಗತ್ತೆ ಸ್ನೇಹಿತರೆ. ಪ್ರಯತ್ನ ಪಡ್ರಿ. ನನಗಂತೂ ವರ್ಷ ವರ್ಷ ಈ ರೀತಿ ಮಾಡಿ ಅಭ್ಯಾಸ ಇದೆ. ವರ್ಷದಲ್ಲಿ ನಾನು ಅಪರೂಪ ಸ್ವಲ್ಪ ಲೇಟಾಗಿ ಏಳೋದು, ಅಂದರೆ ಬೇಗ ಎದ್ದೆದ್ದು ಅಭ್ಯಾಸ ಇರುತ್ತಲ್ಲ, ಹಾಗಾಗಿ ನನಗೇನು ಕಷ್ಟ ಅನ್ಸೋದಿಲ್ಲ. ಯಾವಾಗಲೂ ಅಭ್ಯಾಸ ಅಂದರೆ ಏನು ಗೊತ್ತಾ, ಹಾಡಿ ಹಾಡಿ ರಾಗ ಉಗುಳಿ ಉಗುಳಿ ರೋಗ ಅಂತೇಳಿ ಏನು ಗಾದೆ ಇದೆಯಲ್ಲ, ಅದೇ ಥರ ನಾವು ಏನನ್ನ ಅಭ್ಯಾಸ ಮಾಡ್ಕೊಳ್ತೀವಲ್ವ, ಅದು ಖಂಡಿತವಾಗಿಯೂ ಅದು ಯಾವುದೇ ರೀತಿ ನಮಗೆ ತೊಂದರೆ ಅನ್ಸೋದಿಲ್ಲ, ಆರಾಮಾಗಿ ಎದ್ಬಿಡ್ತೀವಿ. ಏಳೋವರೆಗೂ ಸ್ವಲ್ಪ ಕಷ್ಟ ಆಗತ್ತೆ. ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ನಂತರ ನನಗೆ ಸ್ವಲ್ಪ ಮೈ ಕಡ್ತಾ ಬಂತಾ ಇತ್ತು. ಹಾಗಾಗಿ ನಾನು ಮೈ ಯಾವಾಗಲೂ ಸ್ವಲ್ಪ ಕಡ್ತಾ ಬಂದಾಗ ಈ ರೀತಿ ಕಾಡು ಜೀರಿಗೆ ಸಿಗುತ್ತೆ, ಅದನ್ನು ಉಗುರು ಬೆಚ್ಚಗಿನ ನೀರಲ್ಲಿ ಬೆಳಗ್ಗೆ ಹಾಳು ಹೊಟ್ಟೆಗೆ ಏನೂ ತಗೊಂಡಿರಬಾರ್ದು. ಆ ಸಮಯದಲ್ಲಿ ನಾವಿದನ್ನ ಹಾಗೆ ಬಾಯಲ್ಲಿ ಹಾಕೊಂಡು ನುಂಗಿ ಸ್ವಲ್ಪ ಮೇಲಿಂದ ಉಗುರು ಬೆಚ್ಚಗಿನ ನೀರನ್ನ ನಿಧಾನವಾಗಿ ಕುಡಿಬೇಕು. ಇದರಿಂದ ಮೈ ಕಡ್ತ ದೂರವಾಗುತ್ತೆ. ಯಾವುದೇ ರೀತಿ ಚರ್ಮದ ಸಮಸ್ಯೆಗಳಿರಲಿ, ಮೈಯಲ್ಲಿ ಏನಾದರೂ ಗಾಯಗಳಾಗಿದ್ದಾವೆ, ಅವು ಬೇಗ ಮಾಯ್ತಾ ಇಲ್ಲ ಅಂದ್ರೂ ಕೂಡ ಈ ಕಾಡು ಜೀರಿಗೆ ಬಹಳ ಅಂದ್ರೆ ಬಹಳ ಅತ್ಯುತ್ತಮವಾದ ಪರಿಣಾಮವನ್ನು ಬೀರುತ್ತೆ. ಹಾಗೆ ಚರ್ಮಕ್ಕೂ ಕೂಡ ತುಂಬಾ ಒಳ್ಳೆಯದು ಸ್ನೇಹಿತರೆ. ಹಾಗೆ ಈ ಚಳಿಗಾಲದಲ್ಲಿ ತಲೆ ಕೂದಲು ತುಂಬಾ ಉದುರೋದು, ಹಾಗೆ ಇಲ್ಲ ಚರ್ಮ ಏನೋ ಒಂಥರ ಕಪ್ಪಾಗೋದು, ಕಳಹೀನವಾಗೋದು ಆಗ್ತಾ ಇರುತ್ತಲ್ವ, ಹಾಗಾಗಿ ಈ ರೀತಿ ಒಂದು detox drink ಅನ್ನ ನೀವು ಕುಡಿಯೋದ್ರಿಂದ ಈ ಚಳಿಗಾಲಕ್ಕೆ ತುಂಬಾ ಒಳ್ಳೆಯದು. ಚರ್ಮ ಕೂಡ ಕಾಂತಿಯುತವಾಗಿರುತ್ತೆ, ಹಾಗೆ ತಲೆ ಕೂದಲಿಗೂ ತುಂಬಾ ಒಳ್ಳೆಯದು ಸ್ನೇಹಿತರೆ. ತಲೆ ಕೂದಲು ತುಂಬಾ ಚೆನ್ನಾಗಿ ಬೆಳೆಯುತ್ತೆ, ಕೂದಲು ಉದುರೋದಿಲ್ಲ. ಹಾಗೆ ನಮ್ಮ ಚರ್ಮ ಮತ್ತೆ ತಲೆ ಕೂದಲು ಎರಡೂ ಕೂಡ ತುಂಬಾ ಹೊಳಪನ್ನು ತಂದುಕೊಡೋದ್ರ ಜೊತೆಗೆ ನಮ್ಮ ತೂಕವನ್ನ ಸ್ವಲ್ಪ ಕಡಿಮೆ ಮಾಡ್ಲಿಕ್ಕೂ ಈ ಜ್ಯೂಸು ಸಹಾಯ ಮಾಡುತ್ತೆ. ವಾರದಲ್ಲಿ 3 ಬಾರಿ ಕುಡಿದ್ರೆ ಸಾಕು ಸ್ನೇಹಿತರೆ. ಕಂಟಿನ್ಯೂಸ್ ಆಗಿ 7 ದಿನ ಕೂಡ ತಿಂಗಳಲ್ಲಿ ನಾವು ಕುಡಿಬೋದು. ಇಲ್ಲಿ ನಲ್ಲಿಕಾಯನ್ನು ತಗೊಂಡಿದ್ದೀನಿ, ಒಂದು 10-15 ಕರ್ಬೇವೆಲೆಯನ್ನು ತಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ, ಹಾಗೆ ಒಂದು ಸಣ್ಣ ಪೀಸು ಶುಂಠಿಯನ್ನು ತಗೊಂಡಿದ್ದೀನಿ. ಇದನ್ನು ನಾನು ಸಣ್ಣದಾಗಿ ರುಬ್ಕೊಂಡು ಈ ರೀತಿ ಗ್ಲಾಸಿಗೆ ಹಾಕ್ಕೊಂಡು ನಂತರ ಒಂದು ಚಿಟಿಕೆ ಕಾಳುಮೆಣಸಿನ ಪುಡಿ, ಒಂದು ಚಿಟಿಕೆ ಕಪ್ಪು ಉಪ್ಪನ್ನು ಹಾಕ್ಕೊಂಡು ನಾವು ಇದನ್ನು ಕುಡಿದ್ರೆ ಆಯಿತು. ನಿಧಾನವಾಗಿ ಕುಡಿಬೇಕು, ಒಂದೇ ಸರಿ ಘಟಘಟ ಕುಡಿಬಾರ್ದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಅಷ್ಟು ಏನು ಕೆಟ್ಟದಾಗಿರೋದಿಲ್ಲ. ಹಾಗಾಗಿ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ತೂಕ ಕಡಿಮೆ ಮಾಡ್ಕೊಳ್ಬೋದು ಈ ಚಳಿಗಾಲದಲ್ಲಿ. ಹಾಗೆ ಯಾವುದೇ ರೀತಿ ಕಫ ಶೀತ ಏನೂ ಆಗೋದಿಲ್ಲ, ಯಾಕಂದರೆ ಮೆಣಸಿನಕಾಳು ಪುಡಿ ಮತ್ತು ಕಪ್ಪು ಉಪ್ಪು ಹಾಕೊಂಡಿದ್ದೀವಿ. ಹಾಗಾಗಿ ಬಹಳ ಅಂದರೆ ಬಹಳ ಒಳ್ಳೆಯದು. ಯಾವುದೇ ರೀತಿ ನಮ್ಮ ದೇಹಕ್ಕೆ ಹಾನಿ ಮಾಡೋದಿಲ್ಲ ಸ್ನೇಹಿತರೆ. ಯಾಕಂದರೆ ಇವೆಲ್ಲವೂ ನೈಸರ್ಗಿಕ ಪದಾರ್ಥಗಳು. ತುಂಬ ಅಂದರೆ ತುಂಬ ನಮ್ಮ ದೇಹಕ್ಕೆ, ನಮ್ಮ ಚರ್ಮಕ್ಕೆ, ನಮ್ಮ ಕೂದಲಿಗೆ ತುಂಬ, ಕಣ್ಣಿಗೂ ಕೂಡ ತುಂಬ ಒಳ್ಳೆಯದು ಸ್ನೇಹಿತರೆ. ಹಾಗೆ ನಾನಿವಾಗ ನನ್ನ ಅಷ್ಟು ಕೆಲಸವನ್ನು ಮುಗಿಸ್ಕೊಂಡು ಈಗ ನಾನು ಹಿಂದ್ಗಡೆ ಬಂದಿದ್ದೀನಿ. ಯಾಕಂದರೆ ಇವತ್ತು ನಾನು ರೊಟ್ಟಿ ಪಲ್ಯ ಮಾಡಬೇಕು, ಹಾಗಾಗಿ ಒಳಗಡೆ ನಾನು ಆ ಗ್ಯಾಸ್ ಹತ್ರ ಅಡುಗೆ ಮಾಡೋದಿಲ್ಲ. ಇವಾಗ ನಾನು ರೊಟ್ಟಿ ಎಲ್ಲ ಮಾಡಬೇಕಾದ್ರೆ ಹಿಂದ್ಗಡೆನೆ ಮಾಡೋದು ಅಂತೇಳಿ ನಿಮಗೆ ತಿಳಿಸಿದ್ದೀನಲ್ವಾ, ಅದೇ ರೀತಿ ಹಿಂದ್ಗಡೆ ಬಂದಿದ್ದೀನಿ. ಒಲೆನೆಲ್ಲ ಸಾರಿಸ್ಕೊಂಡು ರಂಗೋಲಿ ಹಾಕೊಳ್ತಾ ಇದ್ದೀನಿ.
ಇವತ್ತು ನಾನು ತಿಂಡಿಗೆ ಬದನೆಕಾಯಿ ಎಣ್ಣೆಗಾಯಿ ಮಾಡ್ತಾ ಇದ್ದೀನಿ. ನನ್ನ ಮಗಳು ಕೂಡ ಊರಿಂದ ಬಂದಿದ್ಲಲ್ಲ, ಹಾಗಾಗಿ ಅವಳಿಗೆ ಇವತ್ತು ಬದನೆಕಾಯಿ ಎಣ್ಣೆಗಾಯಿ ರೊಟ್ಟಿ ಬೇಕು ಅಂತ ಹೇಳಿ ಹೇಳ್ತಾ ಇದ್ಲ. ಹಾಗಾಗಿ ಅವಳಿಗೋಸ್ಕರನೇ ನಾನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬದನೆಕಾಯಿನ ಈ ರೀತಿಯಾಗಿ ನಾವು ಮಧ್ಯ ರೀತಿಯಲ್ಲಿ ಸಿಗಳ್ಕೊಳ್ಬೇಕು. ಎಲ್ಲರಿಗೂ ಗೊತ್ತಿದೆ ಬದನೆಕಾಯಿ ಎಣ್ಣೆಗಾಯಿ ಮಾಡೋದು ಕೂಡ. ಬದನೆಕಾಯಿ ಎಣ್ಣೆಗಾಯಿನ ಯಾವ ರೀತಿ ಮಾಡೋದು ಅಂತೇಳಿ ಬೇರೆ ರೀತಿಯಲ್ಲಿ ತೋರಿಸಿದ್ದೀನಿ. ಇವತ್ತು ಕೂಡ ಬೇರೆ ರೀತಿಯಲ್ಲೇ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಮ ಮನೇಲಿ ಯಾವ ರೀತಿ ಮಾಡ್ತೀರಾ ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡ್ರಿ. ಈ ರೀತಿಯಾಗಿ ಒಂದ್ಸರಿ ಮಾಡ್ಕೊಂಡು ನೋಡಿ, ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಬೇರೆ ರೀತಿಯೇ ಇರುತ್ತೆ ರುಚಿ. ಹಾಗೆ ನಾನಿಲ್ಲಿ ಶೇಂಗಾ ಬೀಜವನ್ನು ತಗೊಳ್ತಾ ಇದ್ದೀನಿ, ಅದನ್ನು ಹುರ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಸ್ವಲ್ಪ ಶೇಂಗಾ ಬೀಜವನ್ನು ಹುರಿದ ನಂತರ ಅದ್ರ ಜೊತೆಗೆ ಬಿಳಿ ಎಳ್ಳನ್ನು ಬೆರೆಸ್ಕೊಳ್ತಾ ಇದ್ದೀನಿ. ಬಿಳಿ ಎಳ್ಳನ್ನು ಕೂಡ ಸ್ವಲ್ಪ ಬಿಸಿ ಮಾಡಿಕೊಂಡು ನಂತರ ತಣ್ಣಗಾದ್ಮೇಲೆ ಅದನ್ನು ನಾನು ಪೌಡ್ರ್ ಮಾಡ್ಕೊಳ್ತೀನಿ. ನಂತರ ಮೆಣಸಿನಕಾಳು, ಸ್ವಲ್ಪ ಚಕ್ಕೆ, ಸ್ವಲ್ಪ ಲವಂಗ, ಹಾಗೆ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಒಂದು ಈರುಳ್ಳಿಯನ್ನು ನಾನು ಮತ್ತೆ ಕರಿಬೇವು ಸ್ವಲ್ಪ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಎಣ್ಣೆ ಹಾಕಿ ಚೆನ್ನಾಗಿ ಇದನ್ನು ಬಾಡಿಸ್ಕೊಳ್ರಿ. ಒಂದು 20 ಕಾಳಷ್ಟು ಮೆಂತೆಕಾಳನ್ನು ಹಾಕೊಳ್ರಿ ಸ್ನೇಹಿತರೆ. ಅರ್ಧ ಸ್ಪೂನ್ ಜೀರಿಗೆಯನ್ನು ಹಾಕೊಂಡು ಹುರ್ಕೊಳ್ರಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಮತ್ತೆ ಸ್ವಲ್ಪ ಹುಣಸೆಹಣ್ಣು ರುಚಿಗೆ ತಕ್ಕಷ್ಟು ಹಾಕೊಳ್ರಿ. ಇದನ್ನೆಲ್ಲ ಚೆನ್ನಾಗಿ ಬಾಡಿಸ್ಕೊಂಡ್ಮೇಲೆ ತಣ್ಣಗಾದ್ಮೇಲೆ ನೀವು ಒಂದು ಕಲ್ಲಲ್ಲಾದರೂ ಕುಟ್ಕೊಳ್ಬೋದು, ಇಲ್ಲಾಂದರೆ ಸ್ವಲ್ಪ ಮಿಕ್ಸಿ ಜಾರಲ್ಲಿ ದದ್ಲ ಬದ್ಲ ನೀವು ಅದನ್ನು ತರಿ ತರಿಯಾಗಿ ರುಬ್ಕೊಳ್ಬೋದು. ನಂತರ ಒಂದು ದೊಡ್ಡದಾದ ಟೊಮೊಟೊನ ಹೆಚ್ಕೊಂಡಿದ್ದೀನಿ, ಅದಕ್ಕೆ ಹಾಗೆ ಒಂದು ದೊಡ್ಡದಾದ ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ನಂತರ ಈ ಪೌಡ್ರ್ ಮಾಡಿಟ್ಕೊಂಡಿದ್ವಲ್ಲ ಶೇಂಗಾ ಮತ್ತು ಎಳ್ಳಿನ ಪುಡಿಯನ್ನು ಇದಕ್ಕೆ ಬೆರೆಸ್ಕೊಳ್ತಾ ಇದ್ದೀನಿ. ನಂತರ ನಾವು ಸ್ವಲ್ಪ ಅರಿಶಿನವನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ನಾನು ಇದಕ್ಕೆ ಖಾರದ ಪುಡಿ, ಅಂದರೆ ನಿಮ್ಗೆ ಎಷ್ಟು ಖಾರ ಬೇಕು ಅಂತ ನೋಡಿಕೊಂಡು ನೀವು ಖಾರದ ಪುಡಿಯನ್ನು ಬೆರೆಸ್ಕೊಳ್ಬೋದು. ಮತ್ತು ಸ್ವಲ್ಪ ಒಂದೆರಡು ಸ್ಪೂನಷ್ಟು ಕೊತ್ತಂಬರಿ ಪುಡಿಯನ್ನು ಬೆರೆಸ್ಕೊಳ್ತಾ ಇದ್ದೀನಿ. ಇದನ್ನು ರುಬ್ತಾ ಇದ್ದೀನಲ್ವಾ, ಇದನ್ನು ನಾವು ಅದನ್ನು ತರಿ ತರಿಯಾಗಿ ರುಬ್ಕೊಂಡು ಇದಕ್ಕೆ ಹಾಕೋಬೇಕು. ಇದಕ್ಕೆ ತೆಂಗಿನಕಾಯಿ ಏನು ಬೇಡ ಸ್ನೇಹಿತರೆ, ತೆಂಗಿನಕಾಯಿ ಹಾಕ್ತೇನೆ ನೀವು ಎಣ್ಗಾಯಿನ ಮಾಡಿಕೊಂಡು ಒಂದ್ಸರಿ ತಿಂದು ನೋಡಿ, ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಒಂದೊಂದು ಕಡೆ ಒಂದೊಂದು ರೀತಿ ಆಹಾರ ಪದಾರ್ಥಗಳನ್ನು ಮಾಡೋ ಅಭ್ಯಾಸ ಇರುತ್ತೆ ಸ್ನೇಹಿತರೆ. ಅಲ್ಲಿಗೆ ತಿಳ್ಕೊಳ್ರಿ, ಕಲಿಕೆ ಅನ್ನೋದು ಕೊನೆಯವರೆಗೂ ಮುಗಿಯೋದೇ ಇಲ್ಲ. ಒಂದಲ್ಲ ಒಂದು ರೀತಿ ಜೀವನನೂ ನಮಗೆ ಅನೇಕ ರೀತಿಯ ಪಾಠಗಳನ್ನು ಕಲಿಸುತ್ತೆ.
ಹಾಗೆ ಅಡುಗೆಗಳಲ್ಲೂ ಅಷ್ಟೇ ವಿಧ ವಿಧವಾದ ಅಡುಗೆಗಳು ಒಂದೊಂದು ರೀತಿಯಲ್ಲಿ ಒಂದೊಂದು ರೀತಿ ಅಡುಗೆಯನ್ನು ಮಾಡ್ತಾರೆ. ಹಾಗಾಗಿ ಎಲ್ಲವೂ ಭಿನ್ನತೆಯಲ್ಲೇ ಜೀವನ ನಡೀತಾ ಇದೆ ಸ್ನೇಹಿತರೆ. ಹಾಗೆ ಸಣ್ಣದಾಗಿ ಕೊತ್ತಂಬರಿ ಸೊಪ್ಪನ್ನು ಹೆಚ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕೊಂಡಿದ್ದೀನಿ. ಈಗ ಈ ಮಸಾಲೆ ರುಬ್ಕೊಂಡಿದ್ನಲ್ಲ, ಆ ಮಸಾಲೆನ ತರಿ ತರಿಯಾಗಿ ರುಬ್ಬಿದ ಮಸಾಲೆಯನ್ನು ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಉಪ್ಪನ್ನು ಬೆರೆಸ್ಕೊಳ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಬೆರೆಸ್ಕೊಂಡು ಇದನ್ನೆಲ್ಲ ನಾವು ಕಲಿಸ್ಕೊಳ್ಬೇಕು. ಇದರ ಕೆಲಸ ಇಷ್ಟೇ ಸ್ನೇಹಿತರೆ. ಇದನ್ನು ಕಲಿಸ್ಕೊಂಡಿದ್ದನ್ನು ನಾವು ಬದನೆಕಾಯಿಗೆ ತುಂಬಬೇಕು. ಮೊದಲೇ ನಾವು ಬದನೆಕಾಯಿನ ಹೆಚ್ಚಿದ ತಕ್ಷಣ ನೀರಿಗೆ ಹಾಕಿಡಬೇಕು. ಅದಕ್ಕೂ ಸ್ವಲ್ಪ ಉಪ್ಪು ಹಾಕಬೇಕು. ಯಾಕಂದರೆ ಆ ಬದನೆಕಾಯಿಗೆ ಉಪ್ಪು ಹಾಕಿದಾಗ ಏನಾಗುತ್ತೆ ಅಂದರೆ ಅದು ಚೆನ್ನಾಗಿ ಬಾಯಿ ಬಿಟ್ಕೊಳ್ತವೆ. ಆವಾಗ ನಮಗೆ ತುಂಬಲಿಕ್ಕೆ ತುಂಬ ಅಂದರೆ ತುಂಬ ಈಸಿ ಆಗುತ್ತೆ. ಹಾಗೆ ಬದನೆಕಾಯಿ ಕಲರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಆವಾಗಲೇ ನಾನು ಕಾಡು ಜೀರಿಗೆ ಬಗ್ಗೆ ಹೇಳಿದ್ನಲ್ಲ, ಕಾಡು ಜೀರಿಗೆಯನ್ನು ತೋರಿಸಿದ್ನಲ್ಲ, ನೀವು ಗ್ರಂಥಿಗೆ ಅಂಗಡಿಯಲ್ಲಿ ಹೋಗಿ ಕಾಡು ಜೀರಿಗೆ ಕೊಡ್ರಿ ಅಂತಲೇ ಕೇಳಬೇಕು ಸ್ನೇಹಿತರೆ. ಅಂದರೆ ಹಳೆ ಶಾಸ್ತ್ರಿ ಅಂಗಡಿಗಳು ಅಂತ ಇರ್ತವಲ್ವ, ಆಯುರ್ವೇದಿಕ್ ಸಾಮಾನುಗಳನ್ನು ಮಾರ್ತಾರಲ್ಲ, ಅಲ್ಲಿಗೆ ಹೋಗಿ ಕೇಳಬೇಕು. ಕಪ್ಪು ಜೀರಿಗೆ ಅಂತ ಕೇಳಬೇಡ್ರಿ. ಕಪ್ಪು ಜೀರಿಗೆ ಅಂತ ಕೇಳಿದ್ರೆ ಬೇರೆದು ಕೊಟ್ಬಿಡ್ತಾರೆ. ಹಾಗಾಗಿ ಕಾಡು ಜೀರಿಗೆ ಕೊಡ್ರಿ ಅಂತಲೇ ಕೇಳಬೇಕು. ತುಂಬ ಅಂದರೆ ತುಂಬ ಒಳ್ಳೆಯದು. ನಾವು ಬಾಣಂತನದಲ್ಲಿ, ನಮಗೆ ಡೆಲಿವರಿ ಆದ ಸಮಯದಲ್ಲಿ ಮತ್ತು ಪ್ರೆಗ್ನೆಂಟ್ ಇದ್ದ ಸಮಯದಲ್ಲೂ ಕೂಡ ನಾವು ಅದನ್ನು ತಗೊಳ್ತೀವಿ. ಯಾವುದೇ ರೀತಿ ಮೈ ಕಡ್ತಾ ಬರಬಾರ್ದು, ಅಲರ್ಜಿ ಆಗಬಾರ್ದು, ಸಮಸ್ಯೆ ಆಗಬಾರ್ದು ಅಂತೇಳಿ ನಾನು ಯಾವಾಗಲೂ ತಗೊಳ್ತೀನಿ ಸ್ನೇಹಿತರೆ. ಹಾಗೆ ಯಾವುದೇ ಗಾಯದಿಂದ ಆದ ನಂಜನ್ನು ನಿವಾರಣೆ ಮಾಡುತ್ತೆ. ಯಾವುದೇ ರೀತಿ ನೈಸರ್ಗಿಕ ಪದಾರ್ಥಗಳಿದಾವಲ್ವ, ಅವು ಯಾವುದೇ ರೀತಿ ಸೈಡ್ ಎಫೆಕ್ಟನ್ನು ಕೊಡೋದಿಲ್ಲ ಸ್ನೇಹಿತರೆ. ನಾನು ನನ್ನ ಅನುಭವದ ಮೂಲಕ ನಿಮಗೆ ತಿಳಿಸ್ತಾ ಇದ್ದೀನಿ. ನಾನು ಇದನ್ನೇ ತಗೊಳ್ಳೋದು. ನನ್ನ ಮಕ್ಕಳಿಗೂ ಕೂಡ ನಮ್ಗೇನಾದರೂ ಮೈ ಕಡ್ತಾ ಆದಾಗ, ಅಲರ್ಜಿ ಆದಾಗ, ಗಾಯ ಬೇಗ ವಾಸಿ ಆಗದಿದ್ದಾಗ ಇದನ್ನು ನಾನು 7 ದಿನ ಕೊಟ್ಬಿಡ್ತೀನಿ ತಿಂಗಳಲ್ಲಿ. ತುಂಬ ಅಂದರೆ ತುಂಬ ಒಳ್ಳೇದಾಗುತ್ತೆ ಸ್ನೇಹಿತರೆ. ಯಾವುದೇ ರೀತಿ ಈ ರೀತಿ ಸಣ್ಣ ಪುಟ್ಟ ವಿಚಾರಗಳಿಗೆ ಆಸ್ಪತ್ರೆಗೆ ಹೋಗೋ ಅವಶ್ಯಕತೆನೇ ಇರೋದಿಲ್ಲ. ನಾವು ಈ ರೀತಿ ಮುಂಜಾಗ್ರತೆಯಿಂದ ಈ ರೀತಿ ಪದಾರ್ಥಗಳನ್ನು ಉಪಯೋಗಿಸೋದ್ರಿಂದ. ಹಾಗೆ ಇದು ಮೈ ಕಡ್ತವನ್ನು ದೂರ ಮಾಡೋದ್ರ ಜೊತೆಗೆ ಚರ್ಮದಲ್ಲಿರುವ ಕಲೆಗಳನ್ನು ಸಹ ನಿವಾರಣೆ ಮಾಡುತ್ತೆ. ಹಾಗೆ ಮೈಕೈ ನೋವು, ಸೆಳೆತವನ್ನ ಕೂಡ ದೂರ ಮಾಡುತ್ತೆ. ನೀವು ಇದನ್ನು ಎಷ್ಟು ಸಾರಿ ತಗೊಳ್ಬೇಕು ಅಂದ್ರೆ ತಿಂಗಳಲ್ಲಿ 7 ದಿನ ಕಂಟಿನ್ಯೂಸ್ ಆಗಿ ತಗೋಬೇಕು. ತಿಂಗಳಲ್ಲಿ ಅಂದ್ರೆ ತುಂಬಾ ಚರ್ಮದ ಸಮಸ್ಯೆಗಳಿದೆ, ಮೈ ಕಡ್ತ ಬರ್ತಾ ಇದೆ. ಒಬ್ರು ಕಮೆಂಟಲ್ಲಿ ಕೂಡ ತಿಳಿಸಿದ್ರು, ನನಗೆ ತುಂಬಾ ಅಂದ್ರೆ ತುಂಬಾ ಮೈ ಕಡ್ತ ಬರ್ತಾ ಇದೆ, ಎಲ್ಲ ಆಸ್ಪತ್ರೆ ಸುತ್ತಿದ್ದೀನಿ, ಎಲ್ಲ ರೀತಿ ಟ್ರೀಟ್ಮೆಂಟ್ ತಗೊಂಡಿದ್ದೀನಿ, ಆದ್ರೂ ಕೂಡ ನನ್ಗೆ ಯಾವುದೇ ರೀತಿ ಪರಿಹಾರ ಸಿಕ್ಕಿಲ್ಲ ಅಂದ್ರು. ಅವರಿಗೋಸ್ಕರನೇ ಇದು ಅಂತಾನೆ ತಿಳ್ಕೊಳ್ರಿ ಸ್ನೇಹಿತರೆ. ನೋಡ್ತಾ ಇದೆಯಲ್ಲಮ್ಮ, ಕಾಡು ಜೀರಿಗೆಯನ್ನ ತಗೊಂಡು ದಿನನಿತ್ಯ ಅರ್ಧ ಸ್ಪೂನನ್ನ ನೀನು ಬಾಯಿಗೆ ಹಾಕೊಂಡು ಮೇಲಿಂದ ಉಗುರು ಬೆಚ್ಚಗಿನ ನೀರನ್ನ ಕುಡಿ. ಯಾಕಂದ್ರೆ ಇದನ್ನ ಪುಡಿ ಮಾಡ್ಕೊಂಡು ತಗೊಳಕ್ಕೆ ಆಗಲ್ಲ, ಯಾಕಂದ್ರೆ ಇದು ತುಂಬಾ ಅಂದ್ರೆ ತುಂಬಾ ಕಹಿ ಇರುತ್ತೆ. ಹಾಗಾಗಿ ಈ ರೀತಿನೇ ತಗೋ. ನೀನು ಕಂಟಿನ್ಯೂಸ್ ಆಗಿ 21 ದಿನ ತಗೋ. ಯಾಕಂದ್ರೆ ನಿಂಗೆ ಬಹಳ ಮೈ ಕಡ್ತಾ ಇದೆ, ಬಹಳ ಚರ್ಮದ ಸಮಸ್ಯೆ ಇದೆ ಅಂದ್ರೆ. ಹಾಗಾಗಿ ಆರಾಮಾಗಿ ಯಾವುದೇ ರೀತಿ ಅನುಮಾನ ಇಲ್ಲದೆ ತಗೋ. ಇದು ಯಾವುದೇ ರೀತಿ ನಿನಗೆ ಯಾವುದೇ ರೀತಿ ಕೆಟ್ಟ ಪರಿಣಾಮ ಬೀರೋದಿಲ್ಲ. ಹಾಗೆ ನಾನಿಲ್ಲಿ ಎಣ್ಣೆಯನ್ನ ಹಾಕಿ ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆಯನ್ನ, ಕರಿಬೇವನ್ನ ಹಾಕಿ ನಾನೇನು ತುಂಬಿಟ್ಕೊಂಡಿದ್ನಲ್ಲ ಬದನೆಕಾಯಿ, ಅವನ್ನ ಈ ರೀತಿಯಾಗಿ ಎಣ್ಣೆಗೆ ಒಂದೊಂದೇ ಹಾಕ್ತಾ ಇದ್ದೀನಿ ಸ್ನೇಹಿತರೆ. 1 ನಿಮಿಷಗಳ ಕಾಲ ಬಾಯಿ ಮುಚ್ಚಿ ನಂತರ ನಾವು ಅದನ್ನು ಮಗ್ಚಿ ಕೈ ಆಡಬೇಕು. ಒಂದೇ ಸರಿ ಎಣ್ಣೆಗೆ ಹಾಕಿ ಅದನ್ನ ಆ ಕಡೆ ಈ ಕಡೆ ಮಾಡಬಾರ್ದು. 1 ನಿಮಿಷ ಅದು ಹಬೆಯಲ್ಲಿ ಅದನ್ನು ಮುಚ್ಚಿಟ್ರೆ ಆ ಒಗ್ಗರಣೆ ಘಮ ಎಲ್ಲ ಬದನೆಕಾಯಿ ಹೀರ್ಕೊಳ್ಳುತ್ತೆ. ನಂತರ ನಾವು ಆ ಬದನೆಕಾಯಿನ ಮಗ್ಚಬೇಕು ಸ್ನೇಹಿತರೆ. ಮಗ್ಚಿ ಚೆನ್ನಾಗಿ ಈ ರೀತಿ ಮೊದಲಿಗೆ ನೀರು ಹಾಕೋಬಾರ್ದು. ನೀರು ಹಾಕೊಳ್ಳೋದಕ್ಕಿಂತ ಮೊದಲೇ ನಾವು ಈ ರೀತಿ ಮಗಚಬೇಕು. ಅದರಲ್ಲೂ ಮಡಿಕೆಯಲ್ಲಿ ಮಾಡಿದ ಅಡುಗೆ ಇದೆಯಲ್ಲ, ಅದು ಹದವಾಗಿ ಬೇಯೋದ್ರ ಜೊತೆಗೆ ತುಂಬ ರುಚಿ ಕೊಡುತ್ತೆ.
ಕೆಲವೊಂದು ಮಣ್ಣಿನ ಪಾತ್ರೆಗಳನ್ನ ತಂದಿಟ್ಕೊಳ್ರಿ, ಗ್ಯಾಸ್ ಸ್ಟವ್ ಮೇಲೆ ಉಪಯೋಗಿಸ್ರಿ. ತುಂಬಾ ಅಂದ್ರೆ ತುಂಬಾ ಆರೋಗ್ಯಕ್ಕೂ ಕೂಡ ಒಳ್ಳೇದು, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಂತರ ನಾನು ಕೈಯಾಡಿದ ಮೇಲೆ ನಾನೇನು ಸ್ವಲ್ಪ ಮಸಾಲೆ ಕೈಯಾಡ್ಕೊಂಡಿದ್ನಲ್ಲ ಆವಾಗಲೇ, ಅದರಲ್ಲಿ ಸ್ವಲ್ಪ ನೀರು ಹಾಕಿ ಕೈ ತೊಳ್ಕೊಂಡು ಅದನ್ನೇ ನಾನು ಇದನ್ನ ಬೇಯಲಿಕ್ಕೆ ಸ್ವಲ್ಪ ನೀರು ಬೆರೆಸ್ತಾ ಇದ್ದೀನಿ. ಹಾಗೆ ಈ ಬದನೆಕಾಯಿ ಮಾಡಿದ ರೀತಿ ಹೇಗಿತ್ತು ಅಂತ ಹೇಳಿ ತಿಳಿಸ್ಬೇಕು. ಇದಕ್ಕೆ ಹಾಕಿರೋ ಮಸಾಲೆ ಪದಾರ್ಥಗಳು ತುಂಬಾನೇ ಅಂದರೆ ತುಂಬ ರುಚಿ ಕೊಡುತ್ತೆ. ನಾನು ಇದಕ್ಕೆ ಯಾವುದೇ ರೀತಿ ತೆಂಗಿನಕಾಯಿನ ಬಳಸ್ತಾ ಇಲ್ಲ ಸ್ನೇಹಿತರೆ. ಈ ರೀತಿಯಾಗಿ ಸರಳವಾಗಿಯೇ ನೀವು ಮಾಡ್ಕೊಂಡು ನೋಡಿ, ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ತಿಂದವರು ಇನ್ನೊಂದ್ಸರಿ ಬೇಕೇ ಬೇಕು ಈ ಥರ ಬದನೆಕಾಯಿ ಎಣ್ಣೆಗಾಯಿ ಅಂತ ಹೇಳಿ ಕೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಮೊದಲು ನಾವು ಎಣ್ಣೆಗೆ ಬದನೆಕಾಯಿನ ಹಾಕೊಂಡಾಗ ಅದು ಎಣ್ಣೆಯಲ್ಲೇ 1 ನಿಮಿಷಗಳ ಕಾಲ ಅದನ್ನು ಹಬೆಯಲ್ಲಿ ಬೇಯಿಸ್ಕೊಳ್ಬೇಕು. ಆಗ ತುಂಬ ಚೆನ್ನಾಗಿ ರುಚಿನೂ ಬರುತ್ತೆ, ಹಾಗೆ ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇವತ್ತೊಂದು detox drink ತೋರಿಸಿದ್ನಲ್ಲ, ಅದು ನಮ್ಮ ಆರೋಗ್ಯವನ್ನು ತುಂಬ ಚೆನ್ನಾಗಿ ಡಿಟಾಕ್ಸ್ ಮಾಡುತ್ತೆ. ಬಹಳ ಅಂದರೆ ಬಹಳ ಒಳ್ಳೆಯದು. ನೆಲ್ಲಿಕಾಯಿ ತುಂಬ ದೇಹಕ್ಕೆ ಒಳ್ಳೆಯದು, ಹಾಗೆ ಕರಿಬೇವು ಒಳ್ಳೆಯದು, ಕೊತ್ತಂಬರಿ ಸೊಪ್ಪು ಒಳ್ಳೆಯದು, ಹಾಗೆ ಶುಂಠಿ ಕೂಡ ಒಳ್ಳೆಯದು, ಹಾಗೆ ಕಾಳುಮೆಣಸು, ಕಪ್ಪು ಉಪ್ಪು ಇವೆಲ್ಲವೂ ಹಾಕಿರೋ ಪದಾರ್ಥಗಳು ತುಂಬ ಒಳ್ಳೆಯದು. ಆರೋಗ್ಯವನ್ನು ತುಂಬ ಚೆನ್ನಾಗಿ ವೃದ್ಧಿ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ದಿನನಿತ್ಯ ಬೆಳಗ್ಗೆ ಬೇಗ ಎದ್ದೇಳ್ತೀವಿ ಅಂದರೆ ಇವೆಲ್ಲವನ್ನ ಮಾಡ್ಕೊಳ್ಳಿಕ್ಕೆ ನಮ್ಗೆ ಅವಕಾಶ ಸಿಗತ್ತೆ. ಅದೇ ನಾವು ಸ್ವಲ್ಪ ತಡವಾಗಿ ಎದ್ವಿ ಅಂದರೆ ಯಾವುದಕ್ಕೂ ಸಮಯನೇ ಸಿಗೋದಿಲ್ಲ. ನಮಗೋಸ್ಕರ ನಾವು ಗೃಹಿಣಿಯರಿಗೆ ಸ್ವಲ್ಪನೂ ಸಮಯ ಕೊಡ್ಕೊಳ್ಳೋಕೆ ಸಮಯನೇ ಸಿಗೋದಿಲ್ಲ. ಬರೀ ಬೇಗ ಲೇಟಾಗಿ ಹೇಳೋದ್ರಿಂದ ಬೇಗ ಬೇಗ ಮಕ್ಕಳಿಗೆ ತಿಂಡಿ ಮಾಡಬೇಕು, ಗಂಡಂಗೆ ತಿಂಡಿ ಮಾಡ್ಕೊಡ್ಬೇಕು, ಈ ರೀತಿ ಅವ್ರಿಗೆ ಕಳಿಸೋದ್ರಾಗೆ ನಾವು ಬ್ಯುಸಿ ಆಗಿಬಿಡ್ತೀವಿ. ಅಷ್ಟೊತ್ತಿಗಾಗಲೇ ಟೈಮ್ ಆಗಿಬಿಡುತ್ತೆ, ಅಷ್ಟೊತ್ತಿಗೆ ನಮಗೂ ಹಸಿವಾಗ್ಬಿಡುತ್ತೆ, ಆವಾಗ ನಾವು ಬೇಗ ತಿಂಡಿ ತಿನ್ಬಿಡ್ತೀವಿ. ನಾವು ಈ ರೀತಿ ಎಲ್ಲ ಮಾಡ್ಕೊಳಕ್ಕೆ ಸಾಧ್ಯನೇ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಬೇಗ ಎದ್ದೇಳೋ ಅಭ್ಯಾಸ ಮಾಡ್ಕೊಡ್ರಿ, ನಿಮಗೋಸ್ಕರ ಆ ಸಮಯವನ್ನು ಕೊಡ್ರಿ. ಕುಟುಂಬಕ್ಕೋಸ್ಕರ ನಮ್ಮ ಇಡೀ ಸಮಯವನ್ನು ನಾವು ಕೊಡ್ತೀವಿ, ಆದರೆ ನಮಗೋಸ್ಕರ ಸ್ವಲ್ಪ ಸಮಯವನ್ನು ಕೊಟ್ಕೊಳ್ಬೇಕು ಅಂದ್ರೆ ನಾವು ಸ್ವಲ್ಪ ಬೇಗ ಎದ್ದಾಗ ಅದು ಸಾಧ್ಯ ಆಗತ್ತೆ. ಹಾಗೆ ನಾನಿಲ್ಲಿ ಜೋಳದ ರೊಟ್ಟಿ ಮಾಡಲಿಕ್ಕೆ ನೀರನ್ನು ಇಟ್ಕೊಂಡಿದ್ದೆ. ಆ ನೀರಿಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ನನಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ರೊಟ್ಟಿ ಮಾಡಲಿಕ್ಕೆ ನಾನು ಹಿಟ್ಟನ್ನು ಬೆರೆಸ್ಕೊಂಡಿದ್ದೀನಿ. ನೀವು ಎಷ್ಟು ರೊಟ್ಟಿ ಮಾಡ್ಕೊಳ್ತೀರಿ ಅನ್ನೋದ್ರ ಮೇಲೆ ಅಷ್ಟು ನೀರನ್ನು ಇಟ್ಟು ನೀವು ಹಿಟ್ಟನ್ನು ಬೆರೆಸ್ಕೊಳ್ಬೇಕು ಸ್ನೇಹಿತರೆ. ಹಿಟ್ಟನ್ನು ಯಾವುದೇ ಕಾರಣಕ್ಕೂ ಹಾಕಿದ ತಕ್ಷಣ ಕೈ ಆಡಬಾರ್ದು. ಒಂದು ಸ್ವಲ್ಪ ಆ ಕೆಳಗಡೆ ನೀರು ಹಾಕಿರ್ತೀವಲ್ವ, ಅದು ಕುದಿ ಬಂದು ಮೇಲ್ಗಡೆ ಉಕ್ಕಿ ಬಂದಾಗ ನಾವು ಹಿಟ್ಟನ್ನು ಮಿಶ್ರಣ ಮಾಡ್ಕೊಳ್ಳೋದ್ರಿಂದ ಹಿಟ್ಟು ಜಿಗುಟು ಬರುತ್ತೆ. ಇದರಿಂದ ರೊಟ್ಟಿ ಹರಿಯೋದಿಲ್ಲ. ಬಹಳ ಹದವಾಗಿ ನಾವು ಹಿಟ್ಟನ್ನು ಉಕ್ಕರಿಸ್ಕೊಂಡಾಗ ರೊಟ್ಟಿ ಎಂಥವ್ರು ಕೂಡ ರೊಟ್ಟಿನ ಆರಾಮಾಗಿ ಮಾಡ್ಬೋದು, ಯಾವುದೇ ರೀತಿ ಹರಿಯೋದಿಲ್ಲ ಸ್ನೇಹಿತರೆ. ಈ ರೀತಿ ಹಿಟ್ಟನ್ನು ಉಕ್ಕರಿಸ್ಕೊಂಡಿದ್ದೀನಿ. ಹಿಟ್ಟು ಒಂದು ಹದದ ಮಟ್ಟಿಗೆ ಬೆಂದಿದೆ. ಈಗ ಇದನ್ನು ನಾನು ರೊಟ್ಟಿ ಮಾಡುವ ಕೊಣಬೆಗೆ ಹಾಕ್ಕೊಂಡು ನಾನು ಅದನ್ನು ಹಿಟ್ಟನ್ನು ನಾದ್ಕೊಳ್ತೀನಿ. ನೀವು ಒಂದು ದೊಡ್ಡದಾದ ಹರಿವಾಣ ಇರುತ್ತಲ್ಲ, ಅದರಲ್ಲೂ ಹಾಕ್ಕೊಂಡು ನೀವು ನಾದ್ಕೋಬೋದು. ಹಿಟ್ಟು ತುಂಬ ಬಿಸಿ ಬಿಸಿ ಇದ್ದಾಗಲೇ ನಾದ್ಕೊಳ್ಳೋದು ಒಳ್ಳೆಯದು. ಕೈಗೆ ಹಬೆ ಹೊಡೆಯುತ್ತೆ ಅಂದವರು ಒಂದು ಚಂಬು, ಸಮತಟ್ಟಾದ ಒಂದು ಚಂಬನ್ನು ತಗೊಂಡು ನೀವು ಆ ಚಂಬಲ್ಲಿ ಬೇಗ ಬೇಗ ಹಿಟ್ಟನ್ನು ನಾದ್ಕೋಬೋದು. ಬಿಸಿ ಬಿಸಿ ಇದ್ದಾಗ ಕೈಗೆ ತುಂಬ ಒಂದೊಂದ್ಸರಿ ಹಬೆ ಹೊಡೆಯುತ್ತೆ, ಬಿಸಿ ತಾಗತ್ತೆ. ಹಾಗೆ ಅಂತ ತಣ್ಣಗಾಗಕ್ಕೆ ಬಿಟ್ಬಿಟ್ರೆ ರೊಟ್ಟಿ ಚೆನ್ನಾಗಿ ಬರೋದಿಲ್ಲ, ಒಡೆದು ಒಡೆದು ಹೋಗ್ತವೆ ಅಂಚು. ನೀವು ಈ ರೀತಿಯಾಗಿ ಅಡುಗೆಯಲ್ಲಿ ಒಂದು ಗಮನ ಹರಿಸಿ ನಾವು ಸಣ್ಣ ಪುಟ್ಟ ಟ್ರಿಕ್ಸ್ಗಳನ್ನು ಬಳಸಿ ಅಡುಗೆ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ನಮ್ಗೆ ಅಡುಗೆ ಮಾಡೋದು ಹೆವಿ ಅನ್ಸೋದಿಲ್ಲ, ತುಂಬ ಈಸಿ ಅನ್ಸುತ್ತೆ ಮತ್ತು ಖುಷಿ ಕೂಡ ಕೊಡ್ತವೆ. ಯಾವಾಗ ನಾವು ಮಾಡೋ ಕೆಲಸದಲ್ಲಿ ತುಂಬ ನಮಗೆ ಕೆಲಸ ಕೆಟ್ಟು ಹೋಗ್ತಾ ಇರುತ್ತೆ ಅಂದಾಗ ನಮಗೆ ತುಂಬ ಅಂದರೆ ತುಂಬ ಬೇಜಾರಾಗಕ್ಕೆ ಶುರು ಮಾಡುತ್ತೆ, ಅಡುಗೆ ಮಾಡಲಿಕ್ಕೆ ಕಿರಿಕಿರಿ ಅನ್ಸ್ಲಿಕ್ಕೆ ಶುರುವಾಗುತ್ತೆ. ಹಾಗಾಗಿ ಈ ರೀತಿ ನಾವು ಸಣ್ಣ ಪುಟ್ಟ ಟ್ರಿಕ್ಸ್ಗಳನ್ನು ಬಳಸಿ ನಾವು ಅಡುಗೆ ಮಾಡಿದಾಗ ಅಡುಗೆ ಮಾಡೋದು ಕಷ್ಟ ಅಂತ ಹೇಳಿ ಅನ್ಸೋದೇ ಇಲ್ಲ. ಇಷ್ಟಪಟ್ಟು ಮಾಡ್ತೀವಿ, ಹಾಗೆ ತಿನ್ನೋರು ಕೂಡ ಇಷ್ಟಪಟ್ಟು ತಿಂತಾರೆ ಸ್ನೇಹಿತರೆ. ಹಾಗಾಗಿ ಅಡುಗೆ ನಾವು ಮಾಡ್ತಾ ಇದ್ದೀವಿ ಅಂದರೆ ಮನೆ ಗೃಹಿಣಿಯಾಗಿ ಅಡುಗೆ ಮಾಡ್ತಾ ಇದ್ದೀವಿ ನಮ್ಮ ಕುಟುಂಬಕ್ಕೋಸ್ಕರ, ನಮ್ಮ ಮಕ್ಕಳಿಗೋಸ್ಕರ ಅಂದಾಗ ನಾವು ಯಾವುದೇ ರೀತಿ ಕಿರಿಕಿರಿ ಮಾಡ್ತಾ ಅಡುಗೆಯನ್ನು ಮಾಡಬಾರ್ದು.
ಯಾಕಂದರೆ ನಾವು ಆಡುವ ಶಬ್ದಗಳು ಅದರದ್ದೇ ಆದ ತರಂಗಗಳನ್ನು ಬಿಡುಗಡೆ ಮಾಡ್ತವೆ. ಹಾಗಾಗಿ ತಿಂದವರಿಗೂ ಕೂಡ ಅದು ಒಳ್ಳೇದಾಗೋದಿಲ್ಲ, ನಮಗೂ ಕೂಡ ಅದು ಶ್ರೇಯಸ್ಸಲ್ಲ, ನಮ್ಮ ಕುಟುಂಬಕ್ಕೂ ಕೂಡ ಶ್ರೇಯಸ್ಸಲ್ಲ. ಹಾಗಾಗಿ ಅಡುಗೆಯನ್ನು ಮಾಡಬೇಕಾದ್ರೆ ನಾವು ಒಳ್ಳೊಳ್ಳೆದನ್ನೇ ಯೋಚನೆ ಮಾಡ್ತಾ, ಒಳ್ಳೆಯ ಹಾಡುಗಳನ್ನು ಹೇಳ್ತಾ, ದೇವರ ನಾಮಸ್ಮರಣೆಯನ್ನು ಮಾಡ್ತಾ, ಒಂದು ಒಳ್ಳೆಯ ಚಿಂತನೆಯನ್ನು ಮಾಡ್ತಾ ನಾವು ಯಾವಾಗಲೂ ಅಡುಗೆ ಮಾಡಬೇಕು. ಯಾಕಂದರೆ ನಾವು ಮನಸ್ಥಿತಿ ಹೇಗಿರುತ್ತೋ ಅದು ಖಂಡಿತ ಅದು ನಮ್ಮ ಕುಟುಂಬಕ್ಕಾಗಿರ್ಬೋದು, ನಮಗಾಗಿರ್ಬೋದು ಒಂದು ಏಳಿಗೆಯ ರೂಪದಲ್ಲಿ ಸಿಗುತ್ತೆ ಸ್ನೇಹಿತರೆ. ಈ ಸಲಹೆಗಳು ನಿಮಗೆ ಇಷ್ಟ ಆಗ್ತವೋ ಇಲ್ಲೋ ನನಗೆ ಗೊತ್ತಿಲ್ಲ, ಎಲ್ಲರೂ ಇದನ್ನು ಒಪ್ಕೊಳ್ಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಆದರೆ ನನ್ನ ಅಭಿಪ್ರಾಯ ನಾನು ತಿಳಿಸ್ತೀನಿ. ಮನಸ್ಸಿಟ್ಟು ನಾವು ಶ್ರದ್ಧೆಯಿಂದ ಪ್ರೀತಿಯಿಂದ ಅಡುಗೆ ಮಾಡಿದಾಗ, ನಾವು ಸಂತೋಷವಾಗಿದ್ದು ಅಡುಗೆ ಮಾಡಿದಾಗ ಖಂಡಿತ ಅಡುಗೆ ರುಚಿನೂ ಇರುತ್ತೆ, ಹಾಗೆ ನಮ್ಮ ಕುಟುಂಬಕ್ಕೂ ಕೂಡ ಅದು ಆರೋಗ್ಯವನ್ನು ಕೊಡುತ್ತೆ, ಹಾಗೆ ಏಳಿಗೆ ಯಶಸ್ಸನ್ನು ಕೂಡ ಕೊಡುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ನಾವು ರೊಟ್ಟಿ ಹಿಟ್ಟನ್ನು ಹದ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ನಾನು ಉದ್ದುತ್ತೀನಿ ಒಂದೊಂದ್ಸರಿ, ಹಾಗೆ ಒಂದೊಂದ್ಸರಿ ಬಡಿತೀನಿ ಸ್ನೇಹಿತರೆ. ಎರಡೂ ಕೂಡ ನಂಗೆ ಬರುತ್ತೆ. ಒಂದೊಂದ್ಸರಿ ನಾನು ಒಂದೊಂದು ಎರಡು ರೊಟ್ಟಿನ ಇಲ್ಲಿ ಬಡ್ದು ತೋರಿಸ್ತೀನಿ, ನಂತರ ನಾನು ಅದನ್ನು ಉದ್ದುತ್ತೀನಿ. ನನ್ನ ಮಗಳು ಕೂಡ ಉದ್ದುತ್ತಾಳೆ. ನಾನು ರೊಟ್ಟಿ ಮಾಡಿದಾಗಲೆಲ್ಲ ಲಾಸ್ಟಿಗೆ ಕೊನೆಯಲ್ಲಿ ಒಂದು 2-3 ರೊಟ್ಟಿನ ಅವರಿಗೆ ಉದ್ಲಿಕ್ಕೆ ಬಿಟ್ಟು ಕಲಿಸಿದ್ದೀನಿ. ಹಾಗಾಗಿ ಈ ರೀತಿಯಾಗಿ ಅವಳು ಚೆನ್ನಾಗಿ ಚಪಾತಿ ರೊಟ್ಟಿ ಎಲ್ಲ ಉದ್ದೋದನ್ನ ಕಲ್ತಿದ್ದಾಳೆ ಸ್ನೇಹಿತರೆ. ಓದು ಮಕ್ಕಳಿಗೆ ಎಷ್ಟು ಮುಖ್ಯನೋ ಹಾಗೆ ನಾವು ಕಲಿಸುವ ಸಂಸ್ಕಾರಗಳು ಕೂಡ ಅಷ್ಟೇ ಮುಖ್ಯವಾಗಿರ್ತವೆ. ಹಾಗಾಗಿ ನಾವು ಅಡುಗೆ ಮಾಡ್ತಾ ಇದ್ದೀವಿ ಅಂದಾಗ ನಮ್ಮ ಮಕ್ಕಳನ್ನ ಆದಷ್ಟು ಸ್ವಲ್ಪ ಏನಾದರೂ ಸಹಾಯಕ್ಕೆ ಕರಿತಾ ಇರಬೇಕು. ಇದರಿಂದ ಅವರಿಗೆ ನಾವು ಅಡುಗೆ ಮಾಡೋದ್ರಲ್ಲಿ ಸಣ್ಣ ಪುಟ್ಟ ಟ್ರಿಕ್ಸ್ಗಳು ಗೊತ್ತಾಗುತ್ತೆ. ಅದರಿಂದ ಏನಾಗುತ್ತೆ ಅಂದ್ರೆ ಅವ್ರು ಅಡುಗೆ ಮಾಡೋಕೆ ಶುರು ಮಾಡಿದಾಗ ಅವ್ರಿಗೆ ಕಷ್ಟ ಅನ್ಸೋದಿಲ್ಲ. ಈ ರೀತಿಯಾಗಿ ಅವರು ಯಾವುದೇ ರೀತಿ ಅವ್ರ ಕೈಯಲ್ಲಿ ಆಹಾರ ಪದಾರ್ಥಗಳು ಹಾಳಾಗೋದಿಲ್ಲ. ಯಾಕಂದ್ರೆ ಅವ್ರು ನಮ್ಮನ್ನ ನೋಡಿ ನೋಡಿ ಕಲ್ತಿರ್ತಾರಲ್ಲ, ಹಾಗಾಗಿ ಅದೇ ರೀತಿ ಅಭ್ಯಾಸ ಮಾಡ್ಕೊಳ್ತಾರೆ. ಮತ್ತೆ ಅಡುಗೆ ಕೆಲಸ ಹಿಂಸೆನೂ ಅನ್ಸೋದಿಲ್ಲ. ಹೇಗಿದ್ರೂ ಅವ್ರು ಮಾಡ್ಕೊಳ್ಳೇಬೇಕಲ್ವ, ಮುಂದಾದರೂ ಅವ್ರು ಎಲ್ಲದನ್ನು ಮಾಡಲೇಬೇಕಲ್ಲ. ಏನೇ ಕೆಲಸ ಮಾಡ್ತೀವಿ ಅಂದರೂ ಅಡುಗೆ ಮಾಡೋದು ನಾವು ಮಾಡಲೇಬೇಕಲ್ವ ಸ್ನೇಹಿತರೆ. ಹಾಗಾಗಿ ನಾವು ಈ ರೀತಿಯಾಗಿ ತಂದೆ ತಾಯಿಯಾಗಿ ನಮ್ಮ ಮಕ್ಕಳಿಗೆ ಕೈಲಾದಷ್ಟು ಸಂಸ್ಕಾರಗಳನ್ನು, ಕೈಲಾದಷ್ಟು ಈ ರೀತಿ ಕೆಲಸಗಳನ್ನು ಕಲಿಸೋದು ಬಹಳ ಉತ್ತಮ ಅಂತೇಳಿ ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನು ಅಂತೇಳಿ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ ಸ್ನೇಹಿತರೆ. ನಾ ರೊಟ್ಟಿ ಮಾಡ್ತಾ ಇರೋದು ನಿಮಗೆ ಇಷ್ಟ ಆಗಿದೆ ಅಂತೇಳಿ ಅನ್ಕೊಳ್ತೀನಿ. ಖಂಡಿತ ಬರಬೇಕು ನಮ್ಮ ಮನೆಗೆ ನೀವು ಒಂದ್ಸರಿ ರೊಟ್ಟಿ ತಿನ್ನಲಿಕ್ಕೆ. ಹೀಗೆ ಬೆಳಗಿನ ಸಮಯದಲ್ಲಿ ಎಷ್ಟಾಗುತ್ತೋ ಅಷ್ಟು ರೊಟ್ಟಿಯನ್ನು ಮಾಡಿಟ್ಕೊಳ್ತೀನಿ. ಅವತ್ತಿನ ದಿನ ಪೂರ್ತಿ ನಾನು ಆರಾಮಾಗಿರ್ತೀನಿ. ಯಾಕಂದರೆ ಬೆಳಗ್ಗೆ ತಿಂಡಿಗೆ ರೊಟ್ಟಿ ಮಾಡಿದರೆ ಅಷ್ಟಾಗಿ ಮಧ್ಯಾಹ್ನ ಊಟದ್ದು ನಮಗೆ ಅಷ್ಟು ಲಕ್ಷ್ಯ ಇರೋದಿಲ್ಲ. ಅಂದರೆ ರೊಟ್ಟಿ ತಿಂದಿರ್ತೀವಲ್ವ, ಮಧ್ಯಾಹ್ನ ಊಟ ಬೇಕೇ ಬೇಕು ಅಂತ ಏನಿಲ್ಲ. ರಾತ್ರಿಗೆ ಮತ್ತೆ ರೊಟ್ಟಿ ಉಳಿದಿರುತ್ತಲ್ಲ, ಅದಕ್ಕೆ ಮತ್ತೆ ಬೇರೆ ಯಾವುದಾದ್ರೂ ಒಂದು ಪಲ್ಯ ಮಾಡಿಕೊಂಡು ಅದನ್ನು ತಿಂತೀವಿ ಸ್ನೇಹಿತರೆ. ನಮ್ಮ ಮನೇಲಿ ನಾವು ಇದೇ ಥರ ಮಾಡೋದು. ನೋಡಿ, ಈ ಥರ ಬದನೆಕಾಯಿನ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ಹಾಕಿ. ಬದನೆಕಾಯಿ ರೊಟ್ಟಿನೂ ಕೂಡ ತುಂಬ ಸ್ಮೂತ್ ಆಗಿದ್ದಾವೆ. ನೀವು ರೋಸ್ಟ್ ಕೂಡ ಮಾಡ್ಕೊಳ್ಬೋದು, ಯಾಕಂದರೆ ಇದು ಜೋಳದ ರೊಟ್ಟಿ ಆಗಿರೋದ್ರಿಂದ ಖಡಕ್ ರೊಟ್ಟಿ ಕೂಡ ಮಾಡ್ಕೊಳ್ಬೋದು ಸ್ನೇಹಿತರೆ. ಹೇಗಿತ್ತು ಎಣ್ಗಾಯಿ ಮಾಡಿದ ವಿಧಾನ? ಸರಳವಾಗಿತ್ತು ತಾನೆ? ಹಾಗೆ ರೊಟ್ಟಿ ಕೂಡ ಹೇಗೆ ಮಾಡಿದೆ ಅಂತ ನೋಡಿ ತೋರಿಸಿದ್ದೀನಿ. ರೊಟ್ಟಿ ಮತ್ತು ಎಣ್ಗಾಯಿ ಮಾಡಿದ ವಿಧಾನ ನಿಮಗೆ ಇಷ್ಟ ಆಗಿತ್ತು ಅಂದರೆ ಖಂಡಿತ ಕಮೆಂಟ್ ಮಾಡಿ ತಿಳಿಸ್ಬೇಕು ಸ್ನೇಹಿತರೆ. ನಾನಿಲ್ಲಿ ರೊಟ್ಟಿ ಮುರಿದು ತೋರಿಸ್ಬೇಕಾದ್ರೆ ಕೈಯಲ್ಲಿ ಸ್ವಲ್ಪ ಮಸಿ ಹತ್ತಿದೆ, ಅದು ಕೂಡ ವಿಡಿಯೋದಲ್ಲಿ ಕಂಡಿದೆ. ಉಳಿದಿದ್ದ ರೊಟ್ಟಿನ ನಾನು ಮಾಡ್ತೀನಮ್ಮ. ಪಪ್ಪಂಗೆ ಮತ್ತೆ ಶ್ರೀಸಾಯಿಗೆ ಖುಷಿಗೆ ತಿಂಡಿ ಕೊಡ್ರಿ, ಯಾಕಂದರೆ ಅವರಿಗೆ ಶಾಲೆಗೆ ತಡ ಆಗುತ್ತೆ ಅಂತ ಹೇಳಿ ನನ್ನ ಮಗಳು ಹೇಳಿದ್ಲು. ಹಾಗಾಗಿ ನಾನು ಅವರಿಗೆ ತಿಂಡಿ ಬಡಿಸೋಣ ಅಂತ ಹೇಳಿ ಆ ಕಡೆ ಹೋದೆ. ಅವಳು ಉಳಿದಿದ್ದ ರೊಟ್ಟಿಯನ್ನೆಲ್ಲ ಅವಳು ಉದ್ದಿದ್ಲು. ತುಂಬ ಚೆನ್ನಾಗಿ ಉದ್ದುತ್ತಾಳೆ, ಯಾಕಂದರೆ ಚಪಾತಿ ಉದ್ದೋದು ರೊಟ್ಟಿ ಉದ್ದೋದು ಕಲಿಸಿದ್ದೆ. ಹಾಗಾಗಿ ತುಂಬ ಚೆನ್ನಾಗಿ, ನನಗಿಂತನೂ ತುಂಬ ಚೆನ್ನಾಗಿ ದೊಡ್ಡದಾಗಿ ಚಪಾತಿ ರೊಟ್ಟಿಯನ್ನು ಉದ್ದುತ್ತಾಳೆ.
ಹಾಗಾಗಿ ಮಕ್ಕಳನ್ನ ಸ್ವಲ್ಪ ಕೆಲಸ ಮಾಡಬೇಕಾದ್ರೆ ನಾವು ಅವ್ರನ್ನ ಜೊತೆಗಿಟ್ಕೊಂಡು ಕೆಲಸ ಮಾಡೋದ್ರಿಂದ ಆ ಪದಾರ್ಥಗಳ ಪರಿಚಯ ಆಗತ್ತೆ. ಹಾಗೆ ಯಾವ ರೀತಿ ವಿಧಾನದಲ್ಲಿ ನಾವು ಅಡುಗೆ ಮಾಡ್ತೀವಿ ಅಂತೇಳಿ ಅವ್ರಿಗೆ ಗೊತ್ತಾಗತ್ತೆ. ಸಣ್ಣ ಪುಟ್ಟದಾಗಿ ಏನಾದರೂ ವಸ್ತುಗಳು, ಪದಾರ್ಥಗಳು ಹಾಳಾದಾಗ ಅದನ್ನು ಹೇಗೆ ಸರಿ ಮಾಡ್ಕೊಳ್ಬೇಕು ಅಂತಲೂ ಕೂಡ ಅಲ್ಲೇ ಅವರಿಗೆ ನಾವು ಬೇಗ ಬೇಗ ಕಲಿಸ್ತೀವಲ್ವ. ಹಾಗಾಗಿ ಅವರಿಗೆ ಹೆದರಿಕೆ ಅನ್ನೋದಿಲ್ಲ ಅಡುಗೆ ಮಾಡೋಕ್ಕೆ. ಹೆದರಿಕೆ ಹೇಗಿದ್ರು ಏನಾದರೂ ಸ್ವಲ್ಪ ಉಪ್ಪು ಜಾಸ್ತಿ ಆಯಿತು, ಕಡಿಮೆ ಆಯಿತು ಅಂದರೆ ಅದನ್ನು ಯಾವ ರೀತಿ ಸರಿ ಮಾಡ್ಕೊಳ್ಬೇಕು ಅಂತೇಳಿ ಅವ್ರಿಗೆ ಗೊತ್ತಾಗತ್ತೆ. ಯಾಕಂದರೆ ನಾವು ನಮ್ಮ ಜೊತೆಗೆ ಇಟ್ಕೊಂಡು ಕಲಿಸಿರ್ತೀವಲ್ವ. ಈ ಅಭಿಪ್ರಾಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ ತಿಳಿಸೋದನ್ನ ಮರಿಬೇಡ್ರಿ. ಇವತ್ತಿನ ಅಡುಗೆ, ಆರೋಗ್ಯ ಸಲಹೆ ಹಾಗೆ ಪೂಜೆ ಎಲ್ಲವೂ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ತುಂಬ ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲೂ ಕೂಡ ಒಂದು ಆರೋಗ್ಯಭರಿತವಾದ ಅಡುಗೆಯನ್ನು ತೋರಿಸ್ತೀನಿ. ಹಾಗೆ ಒಂದು ಒಳ್ಳೆಯ ಮತ್ತೊಂದು ಕಷಾಯ ಆಗಿರ್ಬೋದು, ಮನೆ ಮದ್ದಾಗಿರ್ಬೋದು, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅಲ್ಲಿಯವರೆಗೂ ನಮಸ್ತೆ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ.